ದೇವರು ನಿನ್ನ ಬದುಕಿನಿಂದ ದೂರ ಮಾಡಿದ ವ್ಯಕ್ತಿಗಳ ಬಗ್ಗೆ ಯೋಚಿಸಬೇಡ, ಏಕೆಂದರೆ ನಿನಗೆ ಕಾಣದ ಕೆಲವು ಸತ್ಯಗಳು ಆ ಭಗವಂತನಿಗೆ ಖಂಡಿತ ಕಾಣುತ್ತದೆ ಎಂಬುದನ್ನು ಮರೆಯಬೇಡ. ಬದುಕಲ್ಲಿ ನನ್ನದೆನ್ನುವುದು ಏನಿದೆಯೋ ಗೊತ್ತಿಲ್ಲ, ಆದರೆ ತಪ್ಪು ಮಾತ್ರ ಯಾವಾಗಲೂ ನನ್ನದೇ ಆಗಿರುತ್ತದೆ. ಕಣ್ಣು ಎಷ್ಟೇ ಜನರನ್ನ ನೋಡಿದರೂ ಕೂಡ ಮನಸ್ಸು ಹುಡುಕುವುದು ನಮ್ಮ ಹೃದಯದಲ್ಲಿ ಇರುವವರನ್ನ ಮಾತ್ರ. ಕೊಟ್ಟದ್ದನ್ನು ನೆನೆಯದೆ ಮತ್ತು ಪಡೆದದ್ದನ್ನು ಮರೆಯದೇ ಇರುವವರೇ ಜಗತ್ತಿನಲ್ಲಿ ಧನ್ಯರು. ಜೀವನದಲ್ಲಿ ನೋಡಿ ಕಲಿತದ್ದಕ್ಕಿಂತ ನೊಂದು ಕಲಿತದ್ದೇ ಜಾಸ್ತಿ. ಜೀವನ ಸುದೀರ್ಘ ಎನಿಸಿಕೊಳ್ಳುವುದಕ್ಕಿಂತ ಶ್ರೇಷ್ಠ ಎನಿಸಿಕೊಳ್ಳಬೇಕು. ಬಾಂಧವ್ಯಕ್ಕೋಸ್ಕರ ಅಹಂಕಾರವನ್ನು ಬಿಡಿ, ಆದರೆ ಆತ್ಮಗೌರವಕ್ಕೆ ಧಕ್ಕೆ ಬಂದಾಗ ಆ ಬಾಂಧವ್ಯವನ್ನೇ ಬಿಟ್ಟು ಬಿಡಿ. ಸಮಯಗಳು ಬದಲಾದಂತೆ ಭಾವನೆಗಳು ಕೂಡ ಬದಲಾಗುತ್ತವೆ.